ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಬಂದು ಏನೇ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ, ಕೆಟ್ಟ ದೃಷ್ಟಿ ಬಿದ್ದಿದ್ರೆ, ಯಾರೇ ಏನು ಕೂಡ ನಿಮಗೆ ಕೆಟ್ಟದಾಗಿ ಮಾಡಿಸಿದ್ರೆ ಎಲ್ಲದಕ್ಕೂ ಕೂಡ ಒಳ್ಳೆಯ ರಿಸಲ್ಟನ್ನು ಕೊಡ್ತಾಯಿದೆ. ತುಂಬ ಜನಕ್ಕೆ ಒಳ್ಳೆಯದಾಗ್ತಾಯಿದೆ, ತುಂಬ money attraction ಆಗುತ್ತೆ. ತುಂಬ ಅಂದರೆ ತುಂಬ ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ ಶಾಪ್ಗಳಲ್ಲಿ, ಅಂಗಡಿಗಳಲ್ಲಿ. ಇದನ್ನು ಇಟ್ಟಿದ್ರೆ ವ್ಯಾಪಾರ ಕೂಡ ಯಾವುದೇ ರೀತಿ ಲಾಸ್ ಆಗೋದಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಇವತ್ತು ನನಗೆ ಖುಷಿಯಾಗಿದೆ. ಇವತ್ತು ನಾನು ಹೇಳಿದ್ನಲ್ಲ, 456 ಅನ್ನೋ ನಂಬರ್ ನನಗೆ ಸಿಕ್ಕಿದೆ. 786 ನಂಬರ್ ನನಗೆ ಸಿಕ್ಕಿಲ್ಲ ಇದುವರೆಗೂ ಕೂಡ. ನನಗೆ 456 ಅನ್ನೋ ನಂಬರ್ ನನಗೆ ಸಿಕ್ಕಿದೆ. ತುಂಬ ಖುಷಿ ಆಗ್ತಾಯಿದೆ. ಇದು ನಿಮ್ಮ ಕೈಗೆ ಸಿಕ್ಕಿದ ತಕ್ಷಣ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆಯಾ? ಇದನ್ನು ಒಂದನ್ನು ಮಾತ್ರ ನೀವು ಮಾಡಿ ನೋಡಿ. ನಿಮಗೆ ಎಷ್ಟೇ ಏನು ಹೇಳೋದು ಕಷ್ಟಗಳಿದ್ರು, ಏನೇ ಒಂದು ಪ್ರಾಬ್ಲಮ್ಗಳಿದ್ರು, ಇದನ್ನು ನೀವು ಏನು ವಿಶ್ ಮಾಡ್ಕೋತೀರಾ ಅದು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಅದನ್ನು ಹೇಗೆ ಏನು ಮಾಡಬೇಕು, ಯಾವ ಟೈಮಲ್ಲಿ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ನೋಡಿ, ಇವತ್ತು ಅದೇ ನಾನು ಯಾವಾಗ ಗೊತ್ತಾ, ಗೃಹಲಕ್ಷ್ಮಿ ಹಣ ತರಕ್ಕೆ ಹೋಗಿದ್ನಲ್ಲ, ಆ ಟೈಮಲ್ಲಿ ನನಗೆ ಈ ಹಣ ಸಿಕ್ಕಿದ್ದು. ನನಗೆ ಜಸ್ಟ್ ಅದು ನಾನು ಕೂಡ ನೋಡಿಲ್ಲ. ನನ್ನ ಹಸ್ಬೆಂಡ್ ನೋಡಿಬಿಟ್ಟು, ನೋಡು ನಿನಗೆ ಹಣ ಸಿಕ್ಕಿದೆ 456, ನಿನಗೆ ನೀನು ಹುಡುಕ್ತಾ ಇರೋ ಟೈಮಲ್ಲಿ ಸಿಕ್ಕಿಲ್ಲ. 786 ತುಂಬ ನನಗೆ ಸಿಗುತ್ತೆ ಸಿಗುತ್ತೆ ಅಂತ ನಾನು ತುಂಬ ಇದು ಮಾಡ್ತಾಯಿದ್ದೆ. ಬಟ್ ಇದು ಕೂಡ ಸಿಕ್ಕಿದೆ. ಇದು ಕೂಡ ಲಕ್ಕಿ ನಂಬರ್ಸೇ, ಅಂದರೆ ಇದು ಕೂಡ ಒಂದು ಏಂಜಲ್ ನಂಬರ್ಸ್, ಇದು ಒಂದು ಲಕ್ಕಿ ನಂಬರ್ ಅಂತಲೇ ಹೇಳ್ಕೊಬೋದು. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿದೆ, ತುಂಬ ಒಳ್ಳೆಯದಾಗುತ್ತೆ ಇದರಿಂದ. ಇದನ್ನು ಅದನ್ನು ಸರಿಯಾದ ಏನು ಹೇಳೋದು, ಸರಿಯಾದ ಉಪಯೋಗ ಮಾಡಿಕೊಂಡ್ರೆ ಮಾತ್ರ ಆ ಲಕ್ಕು ನಮಗೆ ಸಿಗೋದು ಅಲ್ವಾ? ಸುಮ್ಮನೆ ಸಿಕ್ಕಿದೆ ಏನೋ ಒಂದು ಎತ್ತಿಟ್ಕೊಬಿಡೋದ ಅಂದರೆ ಅದು ಖಂಡಿತ ಅದ್ರದ್ದು ಉಪಯೋಗಗಳು ಅದ್ರದ್ದು ನಿಮಗೆ ಸಿಗೋದಿಲ್ಲ. ಇದಕ್ಕೆ ಸಿಕ್ಕಿದ ತಕ್ಷಣ ಏನೇನು ಮಾಡಬೇಕು ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ. ಅದಕ್ಕೇ ಹೇಳೋದು, ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಮಿಸ್ ಮಾಡ್ಕೋಬೇಡಿ. ನೀವು ಮತ್ತು ಯಾರಿಗಾದರೂ ಈ ವಿಡಿಯೋನ ಶೇರ್ ಮಾಡಬೇಕು ಅಂದರೆ ಶೇರ್ ಮಾಡಿ. ತುಂಬ ಜನಕ್ಕೆ ಈ ನೋಟ್ ಸಿಕ್ಕಿದೆಯೋ ಸಿಕ್ಕಿಲ್ವೋ ಗೊತ್ತಿಲ್ಲ, ಆದರೂ ನಿಮ್ಮ ಫ್ರೆಂಡ್ಸ್ಗಳು, ಫ್ಯಾಮಿಲಿಗಳು ಎಲ್ಲರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. 456 ಈ ನಂಬರ್ ಬಂದು ಲಕ್ಕಿ ನಂಬರ್, ಏಂಜಲ್ ನಂಬರ್ಸ್ ಅಂತಲೇ ಹೇಳ್ತೀವಿ ನಾವು. ಇದು ಬಂದು ಲಕ್ಕಿರೋರಿಗೆ ಸಿಗೋದು ಅನ್ನೋದು. ಮತ್ತು ತುಂಬ ಜನ ಕೇಳ್ತಾರೆ, ಇವಾಗ ನನ್ನ ಹಸ್ಬೆಂಡ್ ಹತ್ರ ಇರುತ್ತೆ, ಅಮ್ಮ ಹತ್ರ ಇರುತ್ತೆ, ಅಣ್ಣ ಹತ್ರ, ಏನೋ ಒಂದು ಫ್ಯಾಮಿಲಿಯವ್ರ ಹತ್ರ ಇರುತ್ತೆ, ಅದನ್ನು ನಾವು ಈಸ್ಕೋಬಹುದಾ ಅಂತ ಕೇಳ್ತೀರಾ. ಅವ್ರಾಗ ಅವ್ರು ಕೊಟ್ಟರು ಕೂಡ ನಾವು ಈಸ್ಕೋಬೋದಾ ಅಂದರೆ ಖಂಡಿತ ಬೇಡ. ನಿಮಗೆ ಸಿಗಬೇಕು ಅಂತ ಟೈಮ್ ಇದ್ದರೆ ಖಂಡಿತ ತಾನಾಗೇ ಅದು ಸಿಗುತ್ತೆ, ಸರಿನಾ? ನೀವು ಯಾರದೇ ಹತ್ರನೂ ಈಸ್ಕೋಬೇಡಿ, ಅವ್ರಾಗ ಅವ್ರು ಕೊಟ್ಟರು ಕೂಡ ಈಸ್ಕೋಬೇಡಿ, ಬೇಡ ಅಂತಲೇ ಹೇಳಿ. ಬೇಡ, ನನಗೆ ಸಿಗಬೇಕು ಅನ್ನೋ ಟೈಮ್ ಬಂದರೆ ಸಿಗುತ್ತೆ ಅಂತ. ಮತ್ತು ಆನ್ಲೈನೆಲ್ಲ ಪರ್ಚೇಸ್ ಮಾಡ್ತೀರಾ, ಇವಾಗ 1 ಟು ಡಬ್ಬಲ್ ಹಣ ಕೊಟ್ಬಿಟ್ಟು ಈಸ್ಕೋತೀರಾ, ಅದೆಲ್ಲ ಖಂಡಿತ ಮಾಡೋಕೆ ಹೋಗ್ಬೇಡಿ. ಅದೇನು ಕೂಡ ಯೂಸ್ ಆಗಲ್ಲ, ದುಡ್ಡು ವೇಸ್ಟ್ ಮಾಡ್ಕೋತೀರಾ ಅಷ್ಟೇ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ತಾನಾಗಿ ಸಿಗಬೇಕು ಅಂದರೆ ತಾನಾಗಿ ಸಿಕ್ಕೇ ಸಿಗುತ್ತೆ. ಈಗ ಕೋಟ್ಯಾಂತರ ಜನಗಳ ಮಧ್ಯೆ ನಿಮಗೆ ಸಿಗಬೇಕು ಅಂತ ಏನಾದರೂ ಇದ್ದರೆ ಅದು ಖಂಡಿತ ನಿಮ್ಮ ಕೈಗೆ ಎಲ್ಲೇ ಇದ್ದರೂ ಕೂಡ ಹುಡ್ಕೊಂಡು ಬಂದು ನಿಮಗೆ ಸಿಗುತ್ತೆ ಆ ನೋಟು. 786 456 ತುಂಬ ನಂಬರ್ಸ್ ಇದೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು ಅದ್ರ ಬಗ್ಗೆನೂ ಕೂಡ. ಜಸ್ಟ್ ಇವಾಗ ನನಗೆ 456 ಸಿಕ್ಕಿದೆ. ಇದು ಸಿಕ್ಕಿದ ತಕ್ಷಣ ಏನು ಮಾಡಬೇಕು ಅಂದರೆ, ಎಲ್ಲೋ ನೀವು ಹೊರಗಡೆ ಹೋಗಿರ್ತೀರಾ, ಯಾರಿಗೂ ಎಲ್ಲೋ ಇವಾಗ ಬೇರೆಯವ್ರ ಕೈಯಿಂದ ತಾನೇ ನಿಮಗೆ ಬರೋದು. ಆ ಥರ ಸಡನ್ ನಿಮಗೆ ಸಿಕ್ಕಿದ್ರೆ ಅದನ್ನು ಏನು ಮಾಡಿ ಅಂದರೆ, ಜಸ್ಟ್ ಒಂದೇ ನಿಮಿಷ ಕಣ್ಣು ಮುಚ್ಚಿ ನೀವು ವಿಶ್ನ ಮಾಡ್ಕೊಳ್ಳಿ, ಏನು ಬೇಕು ನಿಮಗೆ ಅದನ್ನು ಕೇಳ್ಕೊಳ್ಳಿ ಅಷ್ಟೇ. ಫಸ್ಟ್ ಟೈಮ್ ಅದು ನೋಡಿದ ತಕ್ಷಣ, ನಿಮಗೆ ಕೈಗೆ ಸಿಕ್ಕಿದ ತಕ್ಷಣ, ಫಸ್ಟ್ ಟೈಮ್ ನೋಡಿದ ತಕ್ಷಣ, ಈ ನಂಬರ್ಗಳು ಫಸ್ಟ್ ಟೈಮ್ ನೋಡಿದ ತಕ್ಷಣ ನೀವು ವಿಶ್ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ಏನೇ ನಿಮಗೆ ಏನು ಬೇಕು, ಏನು ಅಗತ್ಯ ಇದೆ ನಿಮಗೆ, ಅದ್ರ ಬಗ್ಗೆ ನೀವು ವಿಶ್ ಮಾಡ್ಕೋಬೋದು. ಸಡನ್ನು ಯೋಚನೆ ಮಾಡಿ ಅದು ಕೇಳೋದ ಇದು ಕೇಳೋದ ಅನ್ನೋದೆಲ್ಲ ಇದು ಮಾಡ್ಕೋಬಾರ್ದು. ಮನಸ್ಸಲ್ಲಿ ಥಟ್ ಅಂತ ಏನು ಬರುತ್ತೆ ನಿಮಗೆ, ಇವಾಗ ನನಗೆ ಮನಸ್ಸಲ್ಲಿ ಹಿಂಗಂದ ತಕ್ಷಣ ಥಟ್ ಅಂತ ನನಗೆ, ನನಗೆ ಇರೋದಕ್ಕೆ ಮನೆ ಇಲ್ಲ, ಮನೆ ಬೇಕು ಅಷ್ಟೇ, ಆ ಥರ ನಮಗೇನಾದರೂ ಸಿಕ್ಕಿದ್ರೆ ಆ ಥರ ನಾವು ಕೇಳ್ಕೊತೀವಿ. ನಿಮ್ಗಳಿಗೆ ಏನು ಬೇಕು? ಇವಾಗ ಕೆಲಸ ಇಲ್ಲ ನಿಮಗೆ ಅಲ್ವಾ, ನನಗೆ ಗೌರ್ಮೆಂಟ್ ಜಾಬೇ ಬೇಕು, ಒಳ್ಳೆ ಸ್ಯಾಲ್ರಿ ಇಡೋ ಸಂಬಳ ಬೇಕು, ಆ ಥರ. ಒಂದು ಪ್ರೈವೇಟಲ್ಲಿ ತುಂಬ ದಿನದಿಂದ ಟ್ರೈ ಮಾಡ್ತಿದ್ದೀನಿ, ಆ ಕೆಲಸ ಸಿಗ್ತಾಯಿಲ್ಲ, ಆ ಕೆಲಸ ಬೇಕು. ಮತ್ತೇನು ಇವಾಗ ನಾವುಗಳಾದರೆ ಏನು ಮಾಡ್ತೀವಿ, ನಮಗೆ ಮನೆ ಅಂತೂ ಖಂಡಿತ ಬೇಕು, ನಮಗೆ ದುಡ್ಡಿದೆಯೋ ಏನಿದೆಯೋ ಅದೆಲ್ಲ ಗೊತ್ತಿಲ್ಲ, ಜಸ್ಟ್ ಮನೆ ಕೇಳ್ಕೊಂಡ್ರೆ ಸಾಯೋ ತನಕ ನಮಗೆ ಒಂದು ಆಸರೆ ಅನ್ನೋದಿರುತ್ತೆ ಅಲ್ವಾ, ಒಬ್ಬೊಬ್ರದ್ದು ಒಂದು ಆಸೆ ಇರುತ್ತೆ. ಕಂಪಲ್ಸರಿ ಎಲ್ಲರಿಗೂ ಮದುವೆ ಆಗಿ ಮಕ್ಕಳಾಗಿ ಎಲ್ಲ ಇದಾದಮೇಲೆ ಒಂದು ಮನೆ ಬೇಕು ಅಂತ ಎಲ್ಲರಿಗೂ ಮಿಡಲ್ ಕ್ಲಾಸ್ ಜನಕ್ಕೆ ಖಂಡಿತ ಎಲ್ಲರಿಗೂ ಅದು ಅನಿಸೇ ಅನಿಸುತ್ತೆ. ಹಾಗಾಗಿ ನಾನು ಆ ಥರ ಕೇಳ್ಕೊಳ್ಳೋದು. ಇನ್ನು ಕೆಲವರು ಒಂದು 10 ಲಕ್ಷ ಬೇಕು ನನಗೆ, ತುಂಬ ಸಾಲ ಇದೆ ತೀರಿಸ್ಕೊಳ್ಳೋಕ್ಕೆ, ಒಂದು 10 ಲಕ್ಷ ಬೇಕು, 20 ಲಕ್ಷ ಬೇಕು, ಏನೋ ನಿಮ್ಮ ಕೈಲಾದಷ್ಟು. ಅತಿಯಾಗಿ ನನಗೆ ಅಷ್ಟು ಕೋಟಿ ಬೇಕು, ಇಷ್ಟು ಕೋಟಿ ಬೇಕು, ಕೂತಿದ್ದ ಜಾಗದಲ್ಲೇ ಬೇಕು ಅಂತ ಆಗದೆ ಇರೋದನ್ನೆಲ್ಲ ಕೇಳ್ಕೊಬೇಡಿ ಪ್ಲೀಸ್. ಏನೋ ಒಂದು ಆಗೋ ಮೂಮೆಂಟ್ ಆಗೋ ಅನ್ನೋ ಇದರಲ್ಲಿ ನೀವು ಕೇಳ್ಕೊಳ್ಳಿ, ಖಂಡಿತ ಆಗುತ್ತೆ.
ಇವಾಗ ಮದುವೆ ಆಗಬೇಕು, ಪ್ರೀತಿ ಮಾಡೋ ಹುಡುಗಿ ಇದ್ದಾರೆ ಅವ್ರ ಜೊತೆ ಮದುವೆ ಆಗಬೇಕು, ಹುಡುಗ ಇದ್ದಾರೆ ಅವ್ರ ಜೊತೆ ಮದುವೆ ಆಗಬೇಕು, ಏನೋ ಒಂದು ನಿಮಗೆ ಆಸೆಗಳಿರುತ್ತಲ್ಲ, ಆ ಥರ ನಿಮ್ಮ ಆಸೆಗಳನ್ನ ನೀವು ಒಂದು ನಿಮಿಷ ಕಣ್ಣು ಮುಚ್ಚಿ ಎಲ್ಲ ನೀವು ಆ ನೋಟು ಫಸ್ಟ್ ಟೈಮ್ ಆ ನಂಬರ್ನ ನೋಡ್ತೀರಾ, ಆ ನಂಬರಲ್ಲಿ ಅಲ್ಲೇ ನಿಂತು ನೀವು ಒಂದೇ ಒಂದು ನಿಮಿಷ ಕಣ್ಣು ಮುಚ್ಕೊಂಡು ನಿಮಗೆ ಅದನ್ನು ನೀವು ಫೀಲ್ ಮಾಡ್ಕೋಬೇಕು. ಇವಾಗ ನನಗೆ ಮನೆ ಬೇಕು, ಈ ನಂಬರ್ ಪ್ಲೀಸ್ ನನಗೆ ಈ ನಂಬರಿಂದ ಒಳ್ಳೆಯದಾಗುತ್ತೆ ಅನ್ನೋಂತ ಅಂದ್ಕೊಂಡಿದ್ದೀನಿ, ನಾನು ತುಂಬ ದಿನದ ಈ ಆಸೆ ಇದೆ, ನನಗೆ ಒಂದು ಮನೆ ಬೇಕು, ನನಗೆ ಒಂದು ಸಾಲ ಇದೆ, ಒಂದು 10 ಲಕ್ಷ ನನಗೆ ಬೇಕು ಹೇಗಾದರೂ, ಆ ಥರ ನೀವು ಏನಾದರೂ ನೀವು ವಿಶ್ನ ಮಾಡ್ಕೋಬೋದು. ಆ ಫಸ್ಟ್ ವಿಶ್ ಏನಿದೆ, ಫಸ್ಟ್ ವಿಶ್ ನಿಮಗೆ ನೆರವೇರುತ್ತೆ. ಮತ್ತು ಆ ವಿಶ್ ಆಗೋವರೆಗೂ ಕೂಡ ನೀವು ಯಾರಿಗೂ ಕೂಡ ಹೇಳಬಾರ್ದು. ಇದು ಅತಿ ಮುಖ್ಯವಾದ ವಿಷಯ. ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ವಿಶ್ ಆ ನೋಟು ನೋಡಿದ ತಕ್ಷಣ ನೀವು ಈ ಥರ ನಾನು ವಿಶ್ ಮಾಡಿಕೊಂಡೆ, ಈ ನೋಟ್ ಸಿಕ್ಕಿದೆ ಅಂತ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಖಂಡಿತ ಹೇಳ್ಕೊಬೇಡಿ. ಅದು ವಿಶ್ ಪೂರ್ತಿ ಆದಮೇಲೆ ನೀವು ಹೇಳ್ಕೊಳ್ಳಿ, ಪೂರ್ತಿ ಆದಮೇಲೆ ಹೇಳ್ಕೊಳ್ಳಿ, ಈ ಥರ ನಾನು ಮಾಡಿದೆ ಆಗಿದೆ, ನೀನು ಬೇಕಾದರೆ ಮಾಡ್ಕೊ ಅಂತ. ಇಲ್ಲ ಏನಾದರೂ ಸಿಕ್ಕಿದೆ ಅಂದರೆ ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳಬೇಡಿ. ಅವ್ರಿಗೇನಾದರೂ ಸಿಕ್ಕಿದರೆ ಹೀಗೆ ಮಾಡು ಒಳ್ಳೇದಾಗುತ್ತೆ ಅಂತ ಹೇಳಿ, ಇಲ್ಲಾಂದರೆ ವೀಡಿಯೋಸ್ನ ಶೇರ್ ಮಾಡಿ, ಸರಿನಾ? ಇಷ್ಟು ಇದ್ರದ ಏಂಜಲ್ ನಂಬರ್ಗೆ ಫಸ್ಟ್ ಟೈಮ್ ಮಾಡಬೇಕಾಗಿರೋದು ಇದನ್ನು, ಸರಿನಾ? ಇದನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ಗಳಿರುತ್ತೆ. ಈ ನಂಬರ್ಗೆ ಅಷ್ಟೇ ಶಕ್ತಿ ಅನ್ನೋದಿರುತ್ತೆ. ಯೋಚನೆ ಮಾಡಿ, ಇಷ್ಟು ಕೋಟ್ಯಾಂತರ ಜನಗಳಿದ್ದಾರೆ, ಆದರೂ ಕೂಡ ಅವ್ರ ಕೈಗೆಲ್ಲ ಸಿಕ್ಕಿದ್ದು ಕೂಡ ಅವ್ರ ಹತ್ರ ಇದ್ದರೂ ಕೂಡ ನಿಮ್ಮ ಕೈಗೆ ಬಂದು ತಲುಪ್ತಿದೆ ಅಂತ ಹೇಳಿದ್ರೆ ಏನೋ ಒಂದು ಸ್ಪೆಷಲ್ ಇರಬೇಕು ಅಲ್ವಾ? ಏನೋ ಒಂದು ನಿಮ್ಮ ಲಕ್ ಬಂದಿದೆಯೋ ಅನ್ನೋದು ಒಂದು ಸೂಕ್ಷ್ಮತೆ ತೋರಿಸ್ಬೋದು ಅಲ್ವಾ? ಅದಕ್ಕೆ ಹೇಳೋದು, ಅದನ್ನು ಸರಿಯಾದ ವಿಧಾನಗಳಲ್ಲಿ ನಾವು ಏನೇ ಒಂದು ನಡ್ಸ್ಕೊಂಡು ಹೋದರೂ ಖಂಡಿತ ಅದು ಹಾಗೆ ಆಗುತ್ತೆ. ಇವಾಗ ನೋಡಿ, ನಾನು ತುಂಬ ಎಷ್ಟು ಯಾವ ನೋಟ್ ನೋಡಿದ್ರು ನನಗೆ 786 786 ಬಂದಿದೆಯಾ ಬಂದಿದೆಯಾ ಸಿಕ್ಕಿದೆಯಾ ಅಂತ ನೋಡ್ತೀನಿ. ಇಲ್ಲ ಒಂದು ನಂಬರ್ ಚೇಂಜ್ ಆಗಿರುತ್ತೆ, ಇಲ್ಲ ಯಾವುದೋ ಒಂದು ನಂಬರ್ ಮಧ್ಯ ಬಂದುಬಿಟ್ಟಿರುತ್ತೆ, ಆ ಥರ ಎಲ್ಲ ಆಗಿರುತ್ತೆ. ಬಟ್ ನಾವು ಅಂದ್ಕೊಂಡೇ ಇರಲ್ಲ ಈ ನಂಬರ್ ಸಿಗುತ್ತೆ ಅಂದರೆ, ಆದರೆ ಈ ನಂಬರ್ ಸಿಕ್ಕಿದೆ ಅಲ್ವಾ? ಹಾಗೆಯೇ ಸಿಗಬೇಕು ಅಂದರೆ ಖಂಡಿತ ಯಾವುದೇ ರೀತಿಲಾದರೂ ನಮಗೆ ಸಿಕ್ಬಿಡುತ್ತೆ. ಸಿಗಬಾರ್ದು ಅಂತ ಅಂದ್ಕೊಂಡ್ರೆ ಯಾವುದೇ ರೀತಿಲೂ ಕೂಡ ನಾವು ಏನೇ ಟ್ರೈ ಮಾಡಿದ್ರು, ದಿನ ಸಂಜೆ ಅದನ್ನು ನೋಡ್ತಾನೇ ಕೂತಿದ್ರು ಕೂಡ ಅದು ನಮಗೆ ಸಿಗೋದಿಲ್ಲ. ಅದು ಅದ್ರ ಟೈಮ್ ನಮ್ಮ ಕೈಗೆ ಸಿಗಬೇಕು ಅಂದರೆ ಖಂಡಿತ ಸಿಕ್ಕೇ ಸಿಗುತ್ತೆ, ಹಾಗೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆಯಾ ನಿಮಗೆ? ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬನ್ನ ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇನ್ನೂ ಯಾವ ಥರ ಎಲ್ಲ ವೀಡಿಯೋಸ್ ಬೇಕು ಅನ್ನೋದು ಕೂಡ ನನಗೆ ಹೇಳಿ, ಖಂಡಿತ ನಿಮಗೋಸ್ಕರ ಆ ಥರ ವೀಡಿಯೋಸ್ ಕೂಡ ನಾನು ಹಾಕ್ತೀನಿ, ಸರಿನಾ? ಮತ್ತು ಸ್ಫಟಿಕ ಕಲ್ಲನ್ನು ತಗೊಂಡು ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಹಾಗೆ ಒಳ್ಳೇದಾಗಲಿ, ಏನೆಲ್ಲ ಅಂದ್ಕೊಂಡಿರ ಎಲ್ಲನೂ ಕೂಡ ಆಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ರಿಟರ್ನ್ ರಿಟರ್ನ್ ಎಲ್ಲರೂ ಕೂಡ ತಗೋತಾ ಇದ್ದೀರಾ, ಹಾಂ, ಒಳ್ಳೇದಾಗಲಿ. ಹೀಗೇ ಒಳ್ಳೆ ಮನಸ್ಸಿರೋರು ಕೂಡ ನಮ್ಗಲ್ದೇ ಬೇರೆಯವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೊಡಿಸ್ತಾರೆ. ಖಂಡಿತ ಆ ಪಾಲು ನಿಮಗೂ ಕೂಡ ಸಿಗುತ್ತೆ, ಆ ಒಳ್ಳೇದು ಮಾಡಿರೋ ಪಾಲು ನಿಮಗೂ ಕೂಡ ಸಿಗುತ್ತೆ. ಒಳ್ಳೇದಾಗಲಿ.